ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನೋಡ್ರಿ ಅಪ್ಪ, ಮೈಸೂರ್ನಾಗ ಮನಿ ಮಿತ್ರ ಚಿಟ್ ಫಂಡ್ ಮಾಡ್ಯಾರ. ನೀವು ಮನ್ಯಾಗ ಚೀಟಿ ಕಟ್ಕೊಂಡ್ ಹೊಲಿಗೆ ಮಾಡ್ತಾರಲ್ಲ ಅಂತಾವಲ್ಲ ಇವು. ಅವು ಹರ್ಕತ ಮಾಡೋದಿಲ್ಲ ನೋಡ್. ನಾವು ಎಲ್ಲರಿಗೂ ಸಾಲ ಕೊಡತ್ತೀವಿ. ನಾವು ಮನ್ಯಾಗ ಕುಂತರು ಸಹಿತ ಪರ್ಸನಲ್ ಸಾಲ ಕೊಡತ್ತೀವಿ ನಾವು. ಏನ ಬಾಳ ಏನ ತಲಿಗೇನ್ ಕೆಲಸ ಕೊಡ್ಬೇಡ ನೀವು. ಶಿಸ್ತು ಬಂದ್ ಸಾಲ ತಗೊಂಡ್ ಹೋಗ್ಬೇಕ, ಕೆಲಸ ಮಾಡ್ಬೇಕ, ಅದನ್ನ ಟೈಮ್ ಟೈಮ್ ಕಟ್ ಕರೆಕ್ಟ್ ಇಲ್ಲತ್ರ ನೋಡ್ಬತ್ತ ಬರಾಬರಿ ಇಟ್ಟ ಕಳಿಸ್ತೀನಿ. ಮತ್ತ ನಾನು ಮಿತ್ರ ಅದಾನಲ್ಲ, ಆಮೇಲೆ ಮಿತ್ರ ಹೊಡೆದ್ ಹೆಂಗ್ ಹೊಡಿತಾನವ, ಶತ್ರುಗಿಂತ ಆಡಕ್ ಹೊಡಿತಾನವ. ಮತ್ತ ಅದ ಹೇಳತ್ತ ನೋಡ್ರ, ಎಲ್ಲಾರು ಬಂದ್ ಹಂಗ ಸಾಲ ತಗೊಳ್ರೆ, ಬರಬರಿ ಕಟ್ರೆ, ಟೈಮ್ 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 ನೋಡಮ್ಮ. ಮಂಜುನಾಥ್ ಸ್ವಲ್ಪ ಬೆಟ್ ಸ್ವರ್ಗ ಕಾರ್ಯಕ್ರಮ ಮಾಡೋ ಮುಂದೆ ಎಟ್ ಸ್ವರ್ಗ ಎಷ್ಟು ಚಂದ ಇತ್ತದ. ಮುಂಜಾನೆ ಐದು ಗಂಟೆಗೆ ಫೋನ್ ಮಾಡ್ಯಾಳ ವಿದ್ಯಾಕ್ಕ, ಇನ್ನು ಬಸ್ ಸ್ಟ್ಯಾಂಡ್ ಅದೀನಿ ನಾನು. ಯವ್ವ ಬಸ್ ಸ್ಟ್ಯಾಂಡ್ ಆಗದಿ ಅಂತ ಏನ್ ಹೆಣ ಎತ್ತಲೇಗ ನಿಮ್ಮ ಮನೆಗೆ ನಡಿ, ನಾ ಬರೋ ಮುಂದೆ ಫೋನ್ ಫೋನ್ ಮಾಡ್ತೀನಿ ನಿನಗೆ, ನಿನಗೇನು ಬಂದೈತಿ ಬ್ಯಾನಿ ಅಂತ. ನಾನು ಇನ್ನು ಅಲ್ಲೇ ಇದ್ದೀನ್ರಿ ಸರ, ಇಳ್ಕಲ್ದಾಗ ಇನ್ನು ದಾಟಿ ಬಂದಿಲ್ಲ ನಾನು. ಅಟ್ ಲಗುನ ಐದ್ ಐದು ಗಂಟೆಗೆ ಫೋನ್ ಹಚ್ಚಾಳ ನನಗೆ, ಹೀಗೇನು ಬಂದಿರ್ತೇವ. ಅದ್ ಏನಾಗಿತ್ರಿ ಸರ್ ಕಾರ್ಯಕ್ರಮದ ಹೆಣ್ಮಕ್ಳು ನಿದ್ದಿನ ಹತ್ತದ ನೋಡ್ರಿ. ನಾವು ಯಾವ ಸೀರೆ ಉಟ್ನ, ಸೀರೆಗೆ ಯಾವ ಬ್ಲೌಸ್ ಉಟ್ನ, ಅದಕ್ಕೆ ಯಾವ ಬಳಿ ಉಟ್ನ, ಅದಕ್ಕೆ ಯಾವ ಚಪ್ಪಲ್ ಹಾಕಿದ್ದ, ಬರೀ ಇಂಥ ಮಾರ್ಕತಿವ್ರು. ನಾವು ಗಂಡು ಮಕ್ಳು ಹರಿದು ಹೋಗ್ಬಾರ್ದಾಗಿರ್ತಾವು ನೋಡ್ದೇ ಇಲ್ಲ. ಅವ್ರದ್ರ ಯಾರ್ಯಾರು ಕರೆಸ್ಬೇಕು, ಯಾರು ಎಷ್ಟು ಬರ್ತಾರ, ಯಾರು ಕೇಕ್ ಕೊಡ್ತಾರ, ಅವ್ರಿಗೆ ಏನು ಸನ್ಮಾನ ಮಾಡ್ಬೇಕು, ಇವ್ರಿಗೆ ದೊಡ್ಡ ಹಾರ ಹಾಕಿರೋ, ನಮ್ಗೆ ಸಣ್ಣ ಹಾರ ಹಾಕಿರೋ, ದೊಡ್ಡ ಗಣಪನ್ ಕೊಟ್ಟಿರೋ, ಸಣ್ಣ ಆನಿ ಕೊಟ್ಟಾರ, ಇವ ಇರ್ತಾವ ಪಾಪ ಅವ್ರ ತಲ್ಯಾಗ. ಈಗ ಆ ಹುಡುಗ ನೋಡಿ ಎಷ್ಟ್ ತಲೆ ಕೆಡಿಸುವಂಗ ನಗು ಕೆಟ್ಟ ಸಂಕಟದಾಗ ನಾ ಯಾಕತ್ತದ. ಅದ್ರದ್ದು ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊರ್ ನೀವು. ಗಂಡು ಮಕ್ಳು ಹೆಣ್ಮಕ್ಳು ಇಷ್ಟು ಚಂದ ಬಂದಿರಿ. ಗಂಡು ಮಕ್ಳು ನೋಡ್ರಿ, ಅವ್ರು ಡೈಲಿ ಹಂಗ ಆಫೀಸ್ಗೆ ಹೋಗಾರ, ಹಂಗ ಫಾರ್ಮಲ್ದಾಗ ಬಂದಾರ ಅವ್ರು. ಇನ್ನೇನು ಮಾಡ್ತೀರಲ್ಲ, ಪ್ಯಾಂಟು ಶರ್ಟ್ ಎಲ್ಲ ನಾವು ತಕೊಂಡ್ಬಿಟ್ಟಿವಿ, ಇನ್ನು ಸೀರೆ ಉಡಕಾಗತ್ತೇನೋ. ಅದಕ್ಕೆ ಹೇಳತ್ತೇನಪ್ಪ, ಏನೋ ಚಲೋ ಸಂಸ್ಥೆ ಒಂದು ಓಪನ್ ಮಾಡ್ಯಾರು, ಬುದ್ಧಿ ಒಂದಿಟ್ಟು ಲಕ್ಷ ಕೊಟ್ಟು ಅವ್ರು ಏನ್ ಹೇಳ್ತಾರ ಅದನ್ನ ಕೇಳಿ ನಿಮಗೆ ಎದಕ್ ಉಪಯೋಗಕ್ಕೆ ಬೇಕೋ ಅದನ್ನ ತಗೊಂಡು ದುಡ್ಡನ್ನ ಒಟ್ಟು ವ್ಯರ್ಥ ಮಾಡ್ಬೇಡ್ರಪ್ಪ. ದುಡ್ಡು ನೀರ್ ಚೆಲ್ಲ ಚೆಲ್ಬೇಡ್ರಿ. ಬರಗಾಲದಾಗ ನೀರನ್ನ ಎಷ್ಟು ಜೋಪಾನ ಮಾಡ್ತೀರ ಹಂಗ ರೊಕ್ಕನ ಜೋಪಾನ ಮಾಡ್ರಿ ಅಂತ ಹೇಳ್ತೇನ್ರಿ. ಧನ್ಯವಾದ.